ಆಧುನೀಕರಣ ಅತಿರೇಕಾಗಿ ಬೆಳೆದೈತ್ರಿ ಇವತ್ತು.
ಹಾಂ
ಇವತ್ತು ನಾವು ಓದಬೇಕಾಗೈತಿ.
ಹೌದು.
ಯಾವುದಕ್ಕಾಗಿ ಓದ್ಬೇಕಾಗೈತ್ರಿ? ಬರೀ ಉದ್ಯೋಗ, ನೌಕರಿ ಹಿಡಿಯೋದಕ್ಕಾಗಿ ಓದೋದಾಗೈತ್ರಿ. ಆದ್ರೆ ನಾವು ಸಂಸ್ಕಾರವಂತರು, ಸುಸಂಸ್ಕೃತರಾಗಬೇಕು. ನಮ್ಮ ಊರು, ನಮ್ಮ ಜನ, ನಮ್ಮ ನಾಡು ಅನ್ನೋ ಪ್ರಜ್ಞೆ ಬರ್ಬೇಕಂದ್ರೆ ಓದಿದ್ರೆ ಬರ್ತೈತ್ರಿ. ಅವ್ರು ಬರೀ ನೌಕರಿಗಾಗಿ ಓದ್ತಾರು, ಓದಿದ ಪುಸ್ತಕ ತೆಗೆದು ಹೋಗೋದು ಬಿಡೋದು, ಮುಗೀತಂತ ಯೂಸ್ ಆ್ಯಂಡ್ ಥ್ರೋ ಅಂತೇಳಿ ಬಳಸೋ ಬಿಸಾಡು ಸಂಸ್ಕೃತಿ ಒಳಗೆ ಬಂದ ಕೂಡಲೇ ಅದು ಇವತ್ತು ಏನೇನೋ ಚಟಗಳು ಅವು ಇವು ಬಂದದವು.
ಆ ನೌಕರಿ ಸಿಕ್ಕ ಮ್ಯಾಗ ಅದ್ರದ್ದು ಮುಗೀತು, ಅದು ಹಾಂ. ಆತ್ಮೀಯ ವೀಕ್ಷಕರೇ, ನಮ್ಮ Nirmal Bharati ಯೂಟ್ಯೂಬ್ ವಾಹಿನಿಗೆ ತಮಗೆ ಹೃತ್ಪೂರ್ವಕವಾದ ಸ್ವಾಗತ. ನಾನು ಇವತ್ತು ಒಬ್ಬ ಸೃಜನಶೀಲ ಬರಹಗಾರರು, ಸಾವಯವ ಕೃಷಿಕರು, ನೈಸರ್ಗಿಕ ಕೃಷಿಯನ್ನು ತಮ್ಮ ಬದುಕನ್ನಾಗಿಸ್ಕೊಂಡವರು ಹಾಗೂ ನೇರ ನಿಟ್ಟ ನಿರಂತರವಾಗಿ ದಿಟ್ಟತನದ ಮಾತುಗಳಿಂದ ಮತ್ತು ಸಾಕಷ್ಟು ಸಂಶೋಧಕರಿಗೆ ಸಂಶೋಧನೆಯ ಸೂತ್ರಗಳನ್ನು ಹೇಳ್ಕೊಡ್ತಕ್ಕಂಥ ಪ್ರೊಫೆಸರ್ ಕೆ ಜಿ ಕುಂದನ್ಗಾರ್ ಅವರ ಪರಮ ಶಿಷ್ಯರು, ಕಟ್ಟ ಅಭಿಮಾನಿಗಳು. ಅವರನ್ನು ಕೌಜಲಗಿ ಭಾಗದಲ್ಲಿ ಅವರ ಹೆಸರನ್ನು ಸ್ಥಿರಸ್ಥಾಯಿಯಾಗಿ ಉಳಿಸಲಿಕ್ಕೆ ಸತತವಾಗಿ ಪ್ರಯತ್ನ ಪಟ್ಟವರು. ಸುಮಾರು ಹತ್ತು ಹದಿನೈದು ಪುಸ್ತಕಗಳನ್ನು ಪ್ರಕಟ ಮಾಡಿರ್ತಕ್ಕಂಥವರು. ಕೌಜಲಗಿಯ ಭಾಗದಲ್ಲಿ ಸಂಶೋಧಕ ಅನ್ನುವಂಥ ಹೆಸರನ್ನು ತೆಗೆದುಕೊಂಡಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಸನ್ಮಿತ್ರರು, ಹಿರಿಯರು ಆಗಿರ್ತಕ್ಕಂಥ ಶ್ರೀಯುತ ಪ್ರಕಾಶ್ ಕೋಟಿನತೋಟ ಅವರಿಗೆ ತಮ್ಮೆಲ್ಲರ ಪರವಾಗಿ ನಮ್ಮ ವಾಹಿನಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ನಮಸ್ಕಾರ, ತಮಗೂ ನಮಸ್ಕಾರಗಳು,
ಆತ್ಮೀಯ ಪ್ರಕಾಶ್ ಕೋಟಿನತೋಟ ಅನ್ನೋರ, ತಮ್ಮ ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತಿದ್ರೂ ಕೂಡ ತಮ್ಮ ಅಗಾಧ ವ್ಯಕ್ತಿತ್ವ, ತಮ್ಮ ಸರಳ ಜೀವನ ನಮ್ಮ ವಾಹಿನಿಯ ವೀಕ್ಷಕರಿಗೆ ತಿಳಿಪಡಿಸ್ಬೇಕು ಅಂತಕ್ಕಂಥ ಒಂದು ಭಾಳ ದಿವಸದ ಕನಸಿತ್ತು. ಅದು ಇವತ್ತು ಆಕಸ್ಮಿಕವಾಗಿ ತಾವು ನಮ್ಮ ಮನೆಗೆ ಬಂದದ್ದು ನಮಗೆ ಭಾಳ ಸಂತೋಷವನ್ನು ಉಂಟು ಮಾಡಿದೆ. ಆ ಸಂದರ್ಭದಲ್ಲಿ ನಾವು ವೀಕ್ಷಕರಿಗಾಗಿ ಒಂದು ಸಂದರ್ಶನ ಅನ್ನೋದಕ್ಕಿಂತಲೂ ತಮ್ಮ ಆತ್ಮೀಯ ಒಡನಾಟದ ಮಾತುಗಳನ್ನು ನಮ್ಮ ವೀಕ್ಷಕರಿಗೆ ಕೇಳಿಸ್ಬೇಕು. ದಯವಿಟ್ಟು ತಮ್ಮ ಪರಿಚಯವನ್ನು ತಾವು ಮಾಡಿಕೊಳ್ರಿ.
ತಮ್ಮೆಲ್ಲರಿಗೂ ನಮಸ್ಕಾರಗಳು. ಸದಾಶಿವ ಅವರೇ, ಶ್ರೀ ಆನಂದ್ ಅವರೇ, ನಾನು ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಕೌಜಲಗಿ ಗ್ರಾಮದವನು.
ನಾನು ಮೂಲತಃ ಪ್ರಕೃತಿಯ ಆರಾಧಕ, ಸಾಹಿತ್ಯ ಮತ್ತು ಇತಿಹಾಸ ಇವುಗಳ ಕೊಂಡಿ ಬೆಸೆಯಲು ಸಂಶೋಧನಾ ವಿದ್ಯಾರ್ಥಿಯಾಗಿದ್ದುಕೊಂಡು ನಾಡು ನುಡಿಗಳ ಪುರೋಭಿವೃದ್ಧಿಗಾಗಿ ಮರೆತು ಹೋದ ಮಹಾನುಭಾವರನ್ನು ಮತ್ತೊಮ್ಮೆ ಈ ಸಮಾಜಕ್ಕೆ ಅವರನ್ನು ಪರಿಚಯಿಸಿ ಕೊಡುವ ಮೂಲಕ ಒಂದು ಕನ್ನಡ ಪರ ಕನ್ನಡದ ಕೆಲಸವನ್ನು ಆ ಒಂದು ಗ್ರಾಮೀಣ ಪ್ರದೇಶದಲ್ಲಿದ್ದುಕೊಂಡು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಇವತ್ತಿನವರೆಗೂ ನಾನು ಅದನ್ನು ಮುಂದುವರ್ಸ್ಕೊಂಡು ಬಂದೀನಿ. ಇದೇ ಹಿನ್ನೆಲೆಯೊಳಗೆ ನಮ್ಮ ಕೌಜಲಗಿ ಬರಗಾಲಕ್ಕೆ ಹೆಸರಾದಂಥ ಒಂದು ದೊಡ್ಡ ಊರು, ಅದು ಸಂಸ್ಥಾನಿಕರ ಊರು. ಯಾಕಂದ್ರೆ ಅಲ್ಲಿ ಬರಗಾಲ ಹೆಂಗಂತಂದ್ರೆ ಹಿಂಗಾರಿ ಮಳೆಗಳು ಹುಲ್ಕುಂದವರೆಗೆ ಬರ್ತವು, ಮುಂಗಾರಿ ಬೆಳೆಗಳು ಮೊಮಲಾಪುರ ಕ್ರಾಸಿನವರೆಗೆ ಬರ್ತಾವು. ಅಲ್ಲಿ ಬಂದಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ವ್ಯಾಪ್ತಿಯ ಪ್ರದೇಶದಲ್ಲಿ ಮಳೆನೇ ಕಡಿಮೆ. ಏನೋ ಅಪ್ಪಿತಪ್ಪಿ ಮಳೆ ಆದರೆ ಸಿಕ್ಕಾಪಟ್ಟೆ ಆಹಾರ ಧಾನ್ಯಗಳನ್ನು ಒಂದು ಕಾಲಕ್ಕೆ ಬೆಳೀತಿದ್ರು. ಅಂಥ ಒಂದು ಪ್ರದೇಶಕ್ಕೆ ಅಲ್ಲಿ ಕಲಮಡ್ಡಿ ಅಂತೇಳಿ ಒಂದು ಜಮೀನು, ಒಂದು ಪ್ರದೇಶದ ಹೆಸರಿರೋದು. ಅಲ್ಲಿ ಆರು ಗ್ರಾಮಗಳು ಬರ್ತಾವು. ಹೊನಕೊಪ್ಪಿ, ಬಿಲಕುಂದಿ, ಕೌಜಲಗಿ, ಮಣ್ಣಿಕೇರಿ, ಈ ರೀತಿ ಒಂದು ಆರು ಗ್ರಾಮಗಳದಾವು.
ಆರು ಊರಿಗೆ ಸಂಬಂಧಪಟ್ಟ
ಆ ಆರು ಊರಿಗೆ ಸಂಬಂಧಿಸಿದಂಥ ಒಂದು ಕಲ್ಮಡ್ಡಿ ಅನ್ನುವ ಆ ಭೂ ಪ್ರದೇಶ. ಆ ಭೂ ಪ್ರದೇಶಕ್ಕೆ ಏತ ನೀರಾವರಿ ಮುಖಾಂತರ ನೀರನ್ನು ತರುವಂಥ ಒಂದು ಸ್ವಯಂ ಆಗಿ ಅದು ನನ್ನ ವಿಚಾರ. ಆ ದಿಶೆಯೊಳಗೆ ಎರಡು ಸಾವಿರ ಇಸ್ವಿಯೊಳಗೂ ಆ ಕ್ಷೇತ್ರದ ಶಾಸಕರು ಮತ್ತು ಮಾಜಿ ಸಚಿವರು, ವಿಧಾನಸಭಾಧ್ಯಕ್ಷರು ಆಗಿರ್ತಕ್ಕಂಥ ವಿ ಎಸ್ ಕೌಲಿ ಅವರನ್ನು ಗಮನ ಸೆಳೆದಾಗ ಅದು ಭಾಳಷ್ಟು ಎತ್ತರ ಪ್ರದೇಶ ಐತಿ, ಅಲ್ಲಿಗೆ ನೀರು ಬರುವುದಿಲ್ಲ, ತರಕಾಗುವುದಿಲ್ಲ ಅಂಥೇಳಿ ಸಾರ್ವತ್ರಿಕ ಒಂದು ಸಭೆಯೊಳಗೆ ಅವ್ರಿಗೆ ನನಗೆ ವಾದ ವಿವಾದ ಆಯಿತು. ಅದನ್ನೇ ನಾನು ನನ್ನ ಶಾಂತನೆಯ ಪತ್ರಿಕೆಯಲ್ಲಿಯೂ ಕೂಡ ಬರೆದ್ನಿ. ಆಮೇಲೆ ಅದು ರಾಜಕೀಯ ಬದಲಾವಣೆ ಆಯಿತು. ಅಲ್ಲಿ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಅನ್ನುವಂಥವರು ಶಾಸಕರಾಗಿ ಬಂದರು, ಆಮೇಲೆ ಮಂತ್ರಿಗಳು ಆದರು. ನಾವು ಆ ವಿಷಯದಿಂದ ಹಿಂದೆ ಸರದೇ ಇರಲಿಲ್ಲ. ಪತ್ರಿಕೆ ಕೌಜಲಗಿ ನಾಡು ಅಂತ ಪತ್ರಿಕೆ ಪ್ರಾರಂಭ ಮಾಡೀನಿ. ಅಲ್ಲಿ ಒಂದು ಬಾಂದರ್ ಅಂತಿತ್ತು. ಆ ಬಾಂದರದಿಂದ ನೀರನ್ನು ಒಯ್ಯೋ ಕೆಲಸ ಆಗಲಿ ಅನ್ನುವ ಹಿನ್ನೆಲೆಯೊಳಗೆ ಒಂದಿಷ್ಟು ಲೇಖನಗಳು ಬರೆದೀವಿ. ಅದು ಅಷ್ಟೇ ಕಷ್ಟ ಆಯಿತು ಅಲ್ಲಿ. ಆಮೇಲೆ ನಾನು ಹಾಗೆ ನಾನು ವಿಚಾರ, ಯಾಕಂದ್ರೆ ನಾನೇನು ಇಂಜಿನಿಯರ್ ಅಲ್ಲ, ಡಿಪ್ಲೊಮಾ ಕಲ್ತವನಲ್ಲ, ಆದರೆ ಒಂದು ಇಂಚು ಭೂಮಿ ನೀರಿನಿಂದ ಉಳಿಬಾರ್ದದು ಅನ್ನುವಂಥ ಒಂದು ಧ್ಯೇಯ ನನ್ನದು. ಹಿಂಗಾಗಿ ಅದು ಘಟಪ್ರಭಾ ನದಿನ ಯೋಗ್ಯ ಆಗ್ತೈತಿ, ಅದಕ್ಕೆ ಅದು ತಳಕಟ್ನಾಳದಿಂದನೇ ನೀರು ತರಬೇಕು ಅನ್ನುವಂಥ ಒಂದು ವಿಚಾರ ಬಂತು. ಬಂದು ಆ ರೀತಿ ಆ ಹಿನ್ನೆಲೆ ಒಳಗೆ ಒಂದು ನಕ್ಷೆ ರೂಪುಗೊಳಿಸೀನಿ. ಅದು ಸಂಯುಕ್ತ ಕರ್ನಾಟಕದೊಳಗೆ ಒಂದು ಲೇಖನೂ ಬರೆದ್ನಿ, ಅದು ಪ್ರಕಟನೂ ಆಯಿತು. ಆ ಎಂಟು ಸಾವಿರ ರೂಪಾಯಿ ಎಕರೆ ಅಲ್ಲಿ ಭೂಮಿ ಮಾರಾಟಿತ್ತು. ಆ ಲೇಖನ ಪ್ರಕಟ ಆದ ಕೂಡಲೇ ಇಪ್ಪತ್ತೆಂಟು ಸಾವಿರ ರೂಪಾಯಿ ಆಯಿತು ಒಂದು ಎಕರೆಗೆ. ಆಮೇಲೆ ರೈತರನ್ನ ಸಂಘಟನೆ ಮಾಡ್ಬೇಕಾಯ್ತು. ಸಂಘಟನೆ ಮಾಡೋದಂದ್ರೆ ಅದು ಸಾಮಾನ್ಯ ಕೆಲಸ ಅಲ್ಲ. ಯಾಕೆ ನಾನಂತೂ ಬಂಡವಾಳ ಶಾಹಿನೂ ಅಲ್ಲ, ಯಾರು ಚಾನು ಕುಡ್ಸವನೂ ಅಲ್ಲ. ಈ ಹಿನ್ನೆಲೆ ಒಳಗೆ ಮುಂದೆ ಹೆಚ್ಚಾನೆಚ್ಚು ಅನಕ್ಷರಸ್ಥರ ರೈತರು ಇದ್ರಿ ಅವರೆಲ್ಲ. ಅಂಥವ್ರನ್ನೆಲ್ಲ ಒಂದು ಕಲೆ ಹಾಕಿ ಅವ್ರ ಮನೆಗೆ ಮನೆಗೆ ಹೋಗಿ ಕರೆದು ಒಂದೇನೋ ಒಂದು ರೈತ ಒಂದು ಹೋರಾಟ ವೇದಿಕೆಯನ್ನು ರೂಪುಗೊಳಿಸಿದ್ವಿ. ಅದಕ್ಕೊಬ್ಬರನ್ನ ಅಧ್ಯಕ್ಷರು ಮಾಡಿದೀವಿ. ನಾವು ಅಲ್ಲಿ ನೀವು ಅಲ್ಲಿ ಅಂತರು. ಅಧ್ಯಕ್ಷ ಅಂದ್ರೆ ಏನಪ್ಪ, ಒಂದು ಮನೆ ಹೆಬ್ಬಾಗಿಲು. ಆ ಕಾರ್ಯದರ್ಶಿ ಅಂದ್ರೆ ನಾವು ಒಂದು ಮನೆಯ ಬೆಳಕಿಂಡಿ. ಆ ಸದಸ್ಯರಂದ್ರೆ ಏನಪ್ಪ, ನೀವು ಆ ಮನೆಯ ಒಂದು ಕಂಬ ಜಂತಿ, ಆ ಇಲ್ಲಾಂದ್ರೆ ನಿಮ್ಮ ನಿಮ್ಮ ಹೊಲಗಳ ಸೀಮಿ, ನಾನು ಹೊಲಕ್ಕೆ ನೀರು ಬರಲಿ ನಾನು ಹೊಲಕ್ಕೆ ನೀರು ಬರಲಿ ಅನ್ನೋ ಸಲ ನೀವು ಸೀಮಿ ಕಲ್ಲುಗಳು, ಈ ರೀತಿ ಒಂದು ಅವರಿಗೆ ಒಂದು ಪ್ರಜ್ಞೆ ಕೊಟ್ಟು ಅದನ್ನು ಸಂಘಟನೆ ಮಾಡಿ. ಆಮೇಲೆ ಅದು ಸುಮಾರಾಗಿ ಕುಮಾರಸ್ವಾಮಿ ಇದ್ದರು. ಈ ಸಂಘಟನೆಕ್ಕಿಂತ ಮೊದಲು ಹೋಗಿ ನಾನು ಒಬ್ಬನೇ ಬೆಲ್ಲದ ಬಾಗೇವಾಡಿಗೆ ಹೋಗಿ ಅಲ್ಲಿ ಮನವಿ ಪತ್ರನೂ ಪ್ರಕಟಿತ ಬಹಿರ ಪತ್ರಿಕೆಗಳು ಪ್ರಕಟ ಮಾಡಿ ಮನವಿ ಪತ್ರ ಅವ್ರಿಗೆ ಹೋಗಿ ಕೊಟ್ಟಿದ್ವಿ ನಾವು. ಆಮೇಲೆ ಹಿಂಗೆ ಸಂಘಟನೆ ಆಗಿ ಕುಮಾರಸ್ವಾಮಿ ಅವ್ರು ಕೂಡ ಏನೇನೋ ಆಯಿತು. ಆಮೇಲೆ ಮತ್ತೆ ಏನೇನೋ ಆಗಿ ಕೊನೆಗೆ ಬಂದ ಕುಮಾರಸ್ವಾಮಿನ ಸಿ ಎಮ್ ಇದ್ದಾಗ ಬೆಳಗಾವಿ ಒಂದು ಅಧಿವೇಶನದಾಗ ಅದು ಕೊನೆಗೆ ಅದು ಮಂಜೂರಾತಿ ಸಿಕ್ತು. ನಮ್ಮ ಶಾಸಕರು ಸ್ವಲ್ಪ ಪ್ರಯತ್ನ ಮಾಡಿದರು. ಹಿಂಗಾಗಿ ಇವತ್ತು ಅದು ಪೂರ್ಣ ಪ್ರಮಾಣ ನೀರಾವರಿ ಏನಾಗಿಲ್ಲ, ಅದು ಇನ್ನೂ ಅಷ್ಟು ಉಳ್ದೈತಿ ಭೂಮಿ. ಅಲ್ಲಿ ಘಟಪ್ರಭಾ ಬಲದಂಡೆ ಕಾಲುವೆ ಐತ್ರಿ.
ಆದರೂ ನಿಮ್ಮ ನಿಮ್ಮ ಹೋರಾಟ ಒಂದು ಹಂತಕ್ಕಾದ್ರೂ ಯಶಸ್ಸು
ಆ ಒಂದು ಹಂತಕ್ಕೆ ನಮ್ಮದೇ ಆದ ಒಂದು ವಿಚಾರ ವಿಚಾರ ಕ್ರಾಂತಿ ಅದು ಸಫಲಗೊಳಿತು.
ಹ್ಮ್ ಮನ್ನಣೆ ಸಿಕ್ಕೈತಿ.
ಇದಕ್ಕೆ ಸ್ವಲ್ಪ ಅರವಿಂದ್ ದಳವಾಯಿ ಅನ್ನುವಂಥವ್ರು ಅವರು ಒಳ್ಳೆಯ ಒಂದು ಸ್ಪಂದ ಸ್ಪಂದನ ಮಾಡಿದರು. ಆದ್ರೆ ಇದು ನೀರಾವರಿ ಆಗಬಾರ್ದು ಅಂಥೇಳಿ ಭಾಳಷ್ಟು ರಾಜಕಾರಣ ನಡೀತಿರೋದು. ಹಿಂಗೆ ಅದು ಹದಿನೈದು ವರ್ಷ ಹಿಡಿತು. ಒಂದು ಬಾಲಚಂದ್ರ ಜಾರಕಿಹೊಳಿ ಹೇಳಿದ್ರು, ನಾವು ನೀವು ಕುಡೆ ಮಾಡೋಣ್ರಿ ಅಂದ್ರೆ ನಾವೇನು ಮಾಡಕ್ಕೆ ಇದೈತ್ರಿ, ನೀವು ಮಾಡೋ ಕೆಲಸ ಅದ, ಒಂದು ಆರು ತಿಂಗಳೊಳಗೆ ಅದನ್ನು ಕಲ್ಮಡ್ಡಿ ಪೂರ್ಣಗೊಳಿಸ್ರಿ, ನಿಮ್ದೊಂದು ಮೂರ್ತಿ ಮಾಡಿ ಕಲ್ಮಡ್ಡಿ ಒಳಗೆ ಗುಡಿ ಕಟ್ಟಿ ಜಾತ್ರೆ ಮಾಡಿಸ್ತೀನಿ ಅಂತ ಹೇಳಿದ್ರು ಅವ್ರು ಬಹಿರಂಗವಾಗಿ.
ಹ್ಮ್
ಆದ್ರೆ ಏನೋ ಆಯ್ತು ಕಣ್ಣಿಗೆ ಅದು ಹದಿನೈದನೇ ವರ್ಷಕ್ಕೆ ಈಗ ಅಲ್ಲೆಷ್ಟು ಇಲ್ಲೆಷ್ಟು ನೀರು ಹರಿಯಾಕತೈತ್ರಿ. ಆದ್ರೆ ನನ್ನ ಹೊಲಕ್ಕೆ ಮಾತ್ರ ಆ ನೀರನ್ನು ನಾನು ತಗೊಂಡಿಲ್ಲ. ಯಾಕಂದ್ರೆ ನಿಷ್ಕಾಮ ಸಮಾಜ ಸೇವೆ ರೀ. ಯಾಕಂದ್ರೆ ಇವತ್ತು ಸಮಾಜ ಸೇವಕರ ದಂಡನೆ ಇಲ್ಲ. ಇವತ್ತು ಒಂದು ತಂಡ ಇರ್ತೈತೆ ಸಮಾಜ ಸೇವೆ ಮಾಡೋರು.
ಹೌದು.
ಇವತ್ತು ಸಮಾಜ ಸೇವಕರನ್ನ ಇಲ್ಲ.
ಮೊದಲು ಸಮಾಜ ಸೇವೆ ಅನ್ನೋಕ್ಕಿಂತಲೂ ಅದು ನನಗೇನು ದೊರೆತಿತ್ತು ಅದ್ರೊಳಗೆ ಆ ಆ ಸ್ವಾರ್ಥ ಇಟ್ಕೊಂಡನ ನಾವೆಲ್ಲರೂ ಇವತ್ತಿಗೆ ಇವತ್ತಿನ ದಿನಮಾನದೊಳಗೆ ಹೋರಾಟಗಳು ರೂಪುಗೊಂಡಿರ್ತಾವೆ.
ಯಾಕೆ? ಹ್ಮ್
ಆದರೂ ಅದನ್ನೆಲ್ಲರಿಗೂ ಆ ನೀರಾವರಿ ವ್ಯವಸ್ಥೆಯನ್ನು ತಾವು ಮಾಡೋದ್ರ ಜೊತೆಗೆ ತಾವು ಅದರಿಂದ ಯಾವ ಫಲಾಪೇಕ್ಷೆ ಇರ್ಲಾರ್ದನ ಮಾಡಿದ್ದು ಇದೊಂದು ಸಾಮಾಜಿಕ ಹೋರಾಟಗಾರರಿಗೆ ಒಂದು ಮಾದರಿ. ಇದೊಂದು ಇದು ನಿಮ್ಮಂಥವ್ರು ನಮ್ಮ ಒಡನಾಟದೊಳಗೆ ಇದ್ದದ್ದು ನಮ್ಮದು ಕೂಡ ಒಂದು ಅದೃಷ್ಟನ. ನಿಮ್ಮ ಶಿಕ್ಷಣದು ಎಲ್ಲಿ ಊರಾಗ?
ಅಲ್ಲಿ ಕೌಜಲಗಿ ಒಳಗನ?
ನಂದು ಶಿಕ್ಷಣ ನೋಡ್ರಪ್ಪ, ಒಂದನೇ ತೇದಿಂದ ನಾಲ್ಕನೇವರೆಗೆ ನಾನು ಶಾಲೆಗೇನ ಹೋಗಿಲ್ಲ.
ಹಾ.
ಅನು ಕಲೀಲಿಲ್ಲ, ಅಂಕಿ ಮಗ್ಗಿಗಳು ಕಲೀಲಿಲ್ಲ. ಐದನೇ ತೇದಿಂದ ಟ್ಯೂಷನ್ ಹೆಚ್ಚು ಕಡಿಮೆ ನಾಲ್ಕನೇ ತೇ ಕೊನೆಯ ಗಳಿಗೆ ಒಳಗೆ ಶಾಲೆಗೆ ಹೋದವ ನಾನು.
ಮತ್ತೀಗ ಒಂದರಿಂದ ನಾಲ್ಕನೇ ತನಕ ಅದು
ಹಂಗ ಅಲ್ಲಿ ಪಾಸ್ ಪಾಸ್ ಮಾಡ್ಕೋತ ಬಂದಿದ್ರಿ.
ಹೆಸರು ಮಾತ್ರ ಶಾಲೆಯಾಗ ಇರ್ತಿತ್ತು.
ಯಾಕಂದ್ರೆ ಮಾಸ್ತರ್ ಮಗ ಅಂತೇಳಿ ಪಾಸ್ ಮಾಡ್ತಿದ್ರು.
ಅಲ್ಲಿ ಏನ್ ಕಾರಣ ಆಗಿತ್ತು, ನೀವು ಯಾಕೆ ಶಾಲೆಗೆ ಹೋಗ್ಲಿಲ್ಲ ಅವಾಗ?
ಅಂದ್ರೆ ಶಾಲೆಗೆ ಹೋಗ್ಬೇಕು ಅನ್ನೋ ಪ್ರಜ್ಞೆ ಇರಲಿಲ್ಲ ನನಗೆ.
ಹಾ, ಅಲ್ಲ, ತಂದೆಯವರು ಶಿಕ್ಷಕರಿದ್ರು.
ಮನೆಯೊಳಗೆ ಶಿಕ್ಷಕರಿದ್ರು ಕೂಡ ಅವರು ಬೇರೆ ಕಡೆ ಸರ್ವಿಸ್ದಾಗಿದ್ದರು.
ಹಾ ಹಾ
ಮನೆಯೊಳಗೆ ಒಬ್ಬ ಅಜ್ಜ ಇದ್ರು. ಅನುಕೂಲ ಅಜ್ಜನ ಕೂಡ ಹೊಲದೊಳಗೆ ಇರ್ತೀನಿ ನಾನು.
ಹೌದು.
ಹಿಂಗಾಗಿ ಅದು ಪ್ರಕೃತಿಯ ಒಂದು ಆರಾಧಕ ಆಗ್ಬೇಕು.
ಮೊದಲಿಂದನೂ ಅದರ ಪ್ರಭಾವ.
ಅಲ್ಲಿ ಹೊಲದೊಳಗೆ ಇರೋದು, ಹೆಚ್ಚು ಕಡಿಮೆ ಆ ಮಣ್ಣಿನ ವಾಸನೆ, ಆ ಬೆಳೆಯ ವಾಸನೆ, ರಾಶಿಯ ವಾಸನೆ ಇವೆಲ್ಲ ಬಡ್ಕೊಂಡಿದ್ದು.
ಹ್ಮ್ ಹ್ಮ್ ಹ್ಮ್
ಕತ್ತಲದ ವಾಸನೆ, ಬೆಲ್ಲ ಹಾಕಿ ಅವ್ರಿ ತಪ್ಪಲ ಹಾಕಿ ಕುಡಿದು ಚಹಾದ ವಾಸನೆ, ಇವೆಲ್ಲ ಮೈಗೂಡ್ಕೊಂಡಿದ್ರು.
ಹ್ಮ್
ಆಮೇಲೆ ಐದನೇದಿಂದ ನಾನು ಎ ಬಿ ಸಿ ಡಿ ಕಲಿಯುವಾಗ, ಟ್ಯೂಷನ್ಗೆ ಹೋಗುವಾಗ ಅದು ಮೇಲೆ ಏದ ಮೇಲೆ ಅದು ಬರಿತಿರ್ರಿ, ಅದ್ರ ಮೇಲೆ ಅವು ಮೂಲಾಕ್ಷರಗಳು ತಿಳ್ಕೊಂಡಿದ್ದೆ ನಾನು. ಆಮೇಲೆ ಅಲ್ಲೇ ಹತ್ತನೇತೆ ಮುಗೀತು. ಆಮೇಲೆ ಪಿ ಯು ಸಿ ಹಿರೇಕುಂಬಿ ಅಂಕಲ್ಗೆ ಅನ್ನುವಂಥ ಊರೊಳಗೆ ಮಾಡಿದ್ವಿ. ಮಧ್ಯಂತರ ಶಿಕ್ಷಕ ತರಬೇತಿ ಮಾಡಿದ್ವಿ.
ಹಾ
ಶಿಕ್ಷಕ ಆಗಬೇಕಾಗಿತ್ತು. ಆದರೆ ಸರ್ಕಾರದ ಲೆಕ್ಕದೊಳಗೆ ಏನಾಯ್ತು, ಅದು ನನಗೆ ಅಷ್ಟು ಒಂದು ಟೈಮ್ ಅಂಕಗಳೇ ಇರಲಿಲ್ಲ, ಒಂದು ಟೈಮ್ ವಯಸ್ಸು ಇರಲಿಲ್ಲ. ಅದಕ್ಕೆ ಹೊಡೆತಕ್ಕೂ ಸಿಗಲಿಲ್ಲ, ಬಡ್ತಕ್ಕೂ ಸಿಗಲಿಲ್ಲ, ಮನೆ ಕಂಡ್ರು ಬೀಡಿ ಜಗ್ತಿ ಅಂತೇಳಿ ಒಂದು ನಾಟಕದ ಒಂದು ಡೈಲಾಗ್ ಬರ್ತೈತ್ರಿ.
ಹಾ ಯಾಕೆ ಆ ಯಾಕೆ ಬಿಡಿ ಶೆಟ್ಟಿ ಅವ್ರು ಯಾಕೆ ಬಂದ್ರಿ ಆ ಡೈಲಾಗ್ದಾಗ?
ಹಾಗಾಗಿ ನನಗೆ ಇಲ್ಲ, ಅದೊಂದು ನಾಟಕ ಐತ್ರಿ.
ಹೌದು
ನಾಟಕದ ಬೆಳಗಾವಿ ನಾಟಕ ನೋಡೀನಿ.
ಹೌದು ಹೌದು ಹ್ಮ್ ಹೌದು
ಹಂಗೆ ನನ್ನ ಸ್ಥಿತಿ ಆಗಿಬಿಡ್ತ್ರಿ. ಅಂದ್ರೆ ಮಾರ್ಸು ಇಲ್ಲ, ವಯಸ್ಸು ಇಲ್ಲ. ಅದಕ್ಕೆ ನಾನು ಪ್ರಾಥಮಿಕ ಶಾಲಾ ಶಿಕ್ಷಕ ಯಾಕೆ ಆಗಲಿಲ್ಲ ರೀ.
ಆಗಲಿಲ್ಲ. ಮುಂದೆ ಪದವಿ ಮಾಡಿದ್ರಿ.
ಪದವಿಗೆ ಒಂದು ವರ್ಷ ಹೋದೆನಿ ರೀ.
ಹ್ಮ್
ಅದು ಪದವಿ ಅಲ್ಲಿ ಏನೋ ಒಂದು ಬೇರೆ ಒಂದು ಇದ್ರ ಮೇಲೆ ಹೋಗಿದ್ದೀವಿ ರೀ. ಆ ಹೊಂದಾಣಿಕೆ ಪ್ರಕಾರ ಪ್ರಾಂಶುಪಾಲರು ನಡ್ಕೊಲಿಲ್ಲ ನಮ್ಮೂರ್ದು. ಯಾಕಂದ್ರೆ ಈ ದಾರಿದ್ರ್ಯತನ ಅನ್ನೋದು ಭಾಳ ಕೆಟ್ಟತ್ತು ನನಗಂತೂ. ದಾರಿದ್ರ್ಯತನ ಅಥವಾ ಬಡತನ ಅಂದ್ರೆ ಆಶ್ರಯ ಇರಲಿಲ್ಲ. ಆಮೇಲೆ ಹುಚ್ಚು ಸ್ವಾಭಿಮಾನ ಅಂದ್ರೆ ಈ ಕುಂದನಗಾರರ ಗರಡಿ ಅಥವಾ ಅಧ್ಯಯನದ ಪ್ರಭಾವ, ಹಿಂಗಾಗಿ ಸ್ವಾಭಿಮಾನ ಅನ್ನೋದೊಂದು ಭಾಳ ಕಾಡ್ತೈತಿ.
ಹ್ಮ್
ಎಲ್ಲೇ ಏನೇ ಕೆಲಸ ಮಾಡಿದ್ರು ನನ್ನ ಪಗಾರ ಕೊಡ್ರಿ ಅಂತ ಕೇಳಿದವನ ಅಲ್ಲಿಲ್ಲ.
ಯಾವುದಕ್ಕೂ
ಎಲ್ಲೇ ಕೆಲಸ ಮಾಡೋದು, ಅವ್ರ ಪಗಾರ ಕೊಡ್ಲಿ ಗಪ್ ಇದ್ದು ಬಿಡೋದು. ಹಿಂಗಾಗಿ ನಿರುದ್ಯೋಗನೂ ನನಗೆ ಭಾಳ ದೊಡ್ಡ ಪಾಠ ಕಲಿಸಿದ್ದು. ಅದಕ್ಕೆ ಹೇಳ್ತಿರ್ತೀನಿ ರೀ ನಾನು, ಇವತ್ತಿನ ಉದ್ಯೋಗಗಳು ಭಾಳ ಸೃಷ್ಟಿಯಾಗ್ಯಾವ, ಇವತ್ತು ಸಾಮಾಜಿಕ ವ್ಯವಸ್ಥೆ ಭಾಳ ಬದಲಾವಣೆ ಆಗೈತಿ. ನಿರುದ್ಯೋಗಂ ಪುರುಷ ಲಕ್ಷಣಂ, ಉದ್ಯೋಗಂ ದರಿದ್ರ ಲಕ್ಷಣಂ ಅಂತೇಳಿ ನಾನು ನಿರುದ್ಯೋಗಿ ಯುವಕರನ್ನ ಒಂದು ರೀತಿ ಅವರಲ್ಲಿ ಆಶಾದಾಯಕ ಹುಟ್ಟಿಸ್ತೀನಿ. ಯಾಕಂದ್ರೆ ನಿರುದ್ಯೋಗದ ಕಾಲಘಟ್ಟದೊಳಗೆ ಒಂದು ಒಳ್ಳೆಯ ವಯಸ್ಸು ಇರ್ತೈತಿ, ಕೆಲಸ ಮಾಡಕ್ಕೆ ಕೆಲಸ ಇರೋದಿಲ್ಲ. ಆಮೇಲೆ ಅದು ಯೌವನದ ವಯಸ್ಸು, ಅಲ್ಲಿ ಯಾವ್ಯಾವ ಈ ಚಟಗಳು ಕಲಿಯುವಂಥ ವಯಸ್ಸು, ಆಕರ್ಷಣೆಯ ಒಂದಿದ್ರದು.
ಆಕರ್ಷಣೆಗಳು,
ಅದಕ್ಕೆ ಅದು ಪುರುಷ ಲಕ್ಷಣ ಅಂತ ಹೇಳ್ತೀನಿ ನಾನು, ನಿರುದ್ಯೋಗಂ ಪುರುಷ ಲಕ್ಷಣ. ಉದ್ಯೋಗ ಇತ್ತಂದ್ರೆ ಏನು ಬೇಕಾದ್ದು ಆರಾಮ ಇರ್ಬೋದಲ್ರಿ, ಯಾವ ಸಮಸ್ಯೆನೇ ಇರಂಗಿಲ್ಲ ಅಲ್ಲಿ.
ಉದ್ಯೋಗ
ಅದಕ್ಕೆ ಅದು ನನ್ನ ಸ್ವಯಂ ಮಂತ್ರ ಇರೋದು, ನಿರುದ್ಯೋಗಂ ಪುರುಷ ಲಕ್ಷಣ, ಉದ್ಯೋಗಂ ದರಿದ್ರ ಲಕ್ಷಣ ಅಂತೇಳಿ.
ಆ ನಿರುದ್ಯೋಗ, ಬಡತನ, ದಾರಿದ್ರ್ಯ ಇರ್ತಕ್ಕಂಥವ್ರು ನೀವು. ಇವತ್ತಿನ ಕಾಲದಾಗ ಯುವಕರಿಗೆ ಸಾಕಷ್ಟು ಅನುಕೂಲತೆಗಳಿದಾವ.
ಅದಾವಲ್ಲಿ
ಇದ್ದಾಗ್ಯೂ ಕೂಡ ಯುವಕರು ಭಾಳ ಯಾವುದೂ ಮಾಡಕ್ಕಾಗ್ಲಾರ್ದನ ನಿರುತ್ಸಾಹದಿಂದ ಬೇರೆ ಬೇರೆ ಚಟುವಟಿಕೆ ಒಳಗ ದುಶ್ಚಟಗಳಿಗೆ ಬಲಿಯಾಗಿ ಕಾಲು ಕಳೀತಾರಲ್ಲ, ಆ ಯುವ ಯುವಕರಿಗೆ ಏನು ಹೇಳಕ್ ಬಯಸ್ತೀರಿ?
ಅದಕ್ಕಂತಂದ್ರೆ ಅದಕ್ಕೆ ಇವತ್ತಿನ ನಮ್ಮ ಪರಿಸರ ಕಾರಣ ಆಗೈತ್ರಿ.
ಹ್ಮ್
ಆಧುನೀಕರಣ ಅತಿರೇಕಾಗಿ ಬೆಳೆದೈತ್ರಿ ಇವತ್ತು.
ಹಾಂ
ಇವತ್ತು ನಾವು ಓದಬೇಕಾಗೈತಿ.
ಹೌದು.
ಯಾವುದಕ್ಕಾಗಿ ಓದ್ಬೇಕಾಗೈತ್ರಿ? ಬರೀ ಉದ್ಯೋಗ, ನೌಕರಿ ಹಿಡಿಯೋದಕ್ಕಾಗಿ ಓದೋದಾಗೈತ್ರಿ. ಆದ್ರೆ ನಾವು ಸಂಸ್ಕಾರವಂತರು, ಸುಸಂಸ್ಕೃತರಾಗಬೇಕು. ನಮ್ಮ ಊರು, ನಮ್ಮ ಜನ, ನಮ್ಮ ನಾಡು ಅನ್ನೋ ಪ್ರಜ್ಞೆ ಬರ್ಬೇಕಂದ್ರೆ ಓದಿದ್ರೆ ಬರ್ತೈತ್ರಿ. ಅವ್ರು ಬರೀ ನೌಕರಿಗಾಗಿ ಓದ್ತಾರು, ಓದಿದ ಪುಸ್ತಕ ತೆಗೆದು ಹೋಗೋದು ಬಿಡೋದ್ರಿ, ಮುಗೀತಂತ ಯೂಸ್ ಆ್ಯಂಡ್ ಥ್ರೋ ಅಂಥೇಳಿ ಬಳಸು ಬಿಸಾಡು ಸಂಸ್ಕೃತಿ ಒಳಗೆ ಬಂದ ಕೂಡಲೇ ಅದು ಇವತ್ತು ಏನೇನೋ ಚಟಗಳು ಅವು ಇವು ಬಂದದವು, ಅದು ಎಲ್ಲ ಹೋಗ್ಬೇಕಾಗೈತಿ.
ಆ ನೌಕರಿ ಸಿಕ್ಕ ಮ್ಯಾಗ ಅದ್ರದ್ದು ಮುಗೀತು, ಅದು. ಆ
ಸ್ವಯಂ ಆಗಿ ಪ್ರಜ್ಞಾವಂತರಾಗ್ಬೇಕು. ಅರಿವೇ ಗುರು, ಆ ಮಂತ್ರ ಕಡೆ ಅವ್ರು ಹೋಗ್ಬೇಕು. ಹೋಗ್ಬೇಕಂತಂದ್ರೆ ನಾವು ಅದು ಯಾವುದೇ ಮಾರ್ಗ ಇರಲಿ, ಯಾವುದೇ ದಾರಿ ಇರಲಿ, ಅಧ್ಯಾತ್ಮ ಜೀವಿಗಳಾಗಬೇಕು. ಯಾಕಂದರೆ ನಮ್ಮ ಭಾರತ ಸ ಭಾರತೀಯ ಸಂಸ್ಕೃತಿ ಅಧ್ಯಾತ್ಮದ ಒಂದು ದೊಡ್ಡ ಮಹಾಪರ್ವತ ರೀ. ಇಲ್ಲಿ ವೈಚಾರಿಕತೆನೂ ಐತ್ರಿ, ಮೌಢ್ಯತೆನೂ ಐತಿ, ಅಂಧಕಾರನೂ ಐತಿ, ಒಟ್ಟು ಯಾವುದೇ ಹೇಳಿಲ್ರಿ.
ಏನೇ ಇದ್ರೂ ಆಧ್ಯಾತ್ಮಿಕತೆ ಒಂದು ಮಾನಸಿಕ ಶಾಂತಿ,
ಹಾಂ, ಅಂದ್ರೆ ಒಟ್ಟು ಅಧ್ಯಾತ್ಮ ಕಡೆ ಹೋದ್ರೆ ಅಲ್ಲಿ ಶಾಂತಿ ಸಿಗ್ತೈತಿ, ಆಮೇಲೆ ಅಲ್ಲಿ ಸ್ವಲ್ಪ ಭಯನೂ ಸಿಗ್ತೈತಿ, ಹಾಂ, ಕಲಿಸ್ತೈತಿ.
ತಾಳ್ಮೆಯನ್ನು ಕಲಿಸ್ತೈತಿ.
ಮೊದಲು ಆ ದಾರಿ ಕಡೆ ಹೋಗ್ಬೇಕ್ರಿ ಅವರು, ಆಮೇಲೆ ಹಿಂದಿಗಡೆ ವೈಚಾರಿಕ ಕಡೆ ಹೋಲ್ರಿ ಅವ್ರು, ನಡೀತದೆ ರೀ.
ಹ್ಮ್
ಅದಕ್ಕಾಗಿ ಇನ್ನೂ ನಮ್ಮ ಯುವಕರು ಭಾಳಷ್ಟು ಜಾಗೃತರಾಗಬೇಕಾಗೈತಿ. ಇವತ್ತು ತಂತ್ರಜ್ಞಾನ ಭಾಳಷ್ಟು ಮುಂದುವರೆದೈತಿ, ಆದ್ರೆ ಅದನ್ನು ಒಳ್ಳೆಯದಕ್ಕೆ ನಾವು ಉಪಯೋಗ ಮಾಡ್ಕೋಬೇಕು. ಇವತ್ತು ನಮಗೆ ಒಳ್ಳೆಯ ಆಹಾರ ಇಲ್ಲ ಆಗೈತಿ, ಒಳ್ಳೆಯ ಜೀವನ ಇಲ್ಲ ಆಗೈತಿ, ಒಳ್ಳೆಯ ಆರೋಗ್ಯ ಇಲ್ಲ ಆಗೈತಿ.
ಹ್ಮ್
ಇದಕ್ಕೆಲ್ಲ ಮೂಲ ಕಾರಣ ಒಕ್ಕಲತನ. ದೇಶ ಕಾಯಕ್ಕೆ ಒಬ್ಬ ಒಳ್ಳೆಯ ಸೈನಿಕ ಬೇಕಾಗ್ತದೆ, ವಿದ್ಯಾ ಕೊಡಕ್ಕೆ ಒಬ್ಬ ಒಳ್ಳೆಯ ಶಿಕ್ಷಕ ಬೇಕು, ನಮ್ಗೆ ಅನ್ನ ಹಾಕಕ್ಕೆ ಒಬ್ಬ ಒಳ್ಳೆಯ ರೈತ ಬೇಕು. ಶಿಕ್ಷಕ ಇದ್ದವನು ಸೈನಿಕನಿಗೆ ಮತ್ತು ರೈತನಿಗೆ ಒಳ್ಳೆಯ ವಿದ್ಯೆ ಕೊಟ್ಟರೆ ಅವರಿಬ್ಬರು ಸದೃಢರು ಇರ್ತಾರೆ.
ರೈತರು.
ಈಗೂ ಸದೃಢರು ಅದಾರ, ಸದೃಢರು ಇದ್ರು ಇವತ್ತು ಅವ್ರು ಯಾವ್ಯಾವ ಒತ್ತಡಕ್ಕೆ ಪಾಪ ಮಾಡಿದ್ದಾರೆ.
ಹ್ಮ್
ದೇಶ ಕಾಯಕತ್ತಿದಾರೆ, ಅಲ್ಲಿ ಪಾಪ ಜೀವ ಕಳ್ಕೊಳಕತ್ತಾರ, ರೈತ ಇಲ್ಲಿ ದುಡಿಯಾಕತ್ತಿದಾನ, ಶಿಕ್ಷಕ ಇಲ್ಲಿ ಪಾಠ ಮಾಡಕತ್ತಾರ. ಆದ್ರೂ ಇನ್ನೂ ಇದು ಸರಿ ಇಲ್ಲ. ಯಾಕಂದ್ರೆ ಒಳ್ಳೆ ಆಹಾರ ಬೆಳಿಬೇಕು ರೈತ. ಒಳ್ಳೆ ಆಹಾರ ಬೆಳೆದಂದ್ರೆ ಅಲ್ಲಿ ನಮ್ಮ ಸೈನಿಕನ ಕೈ ಒಳಗೆ ಬಂದೂಕು ಗಟ್ಟಿಯಾಗಿರ್ತೈತಿ. ಅದಕ್ಕೆ ಇಲ್ಲಿ ನಮ್ಮ ಶಿಕ್ಷಕನ ಕೈ ಕೊಡು ಇನ್ನೂ ಸರಿಯಾಗಿ ಗಟ್ಟಿ ನಿಲ್ಲುವಲ್ರಿ, ಅದು ಮೂರು ಮೂರ್ದು ಬೀಳಾಕತ್ತೈತಿ.
ಹ್ಮ್
ಆ ಮೂರು ಮೂರ್ದು ಬೀಳಲ್ದಂಗೆ ಒಂದು ಶಿಕ್ಷಣ ತಜ್ಞರು ಅಥವಾ ವಿದ್ವಾಂಸರು ಇಂಥ ಒಂದು ಒಳ್ಳೆಯ ಒಂದು ವ್ಯವಸ್ಥೆಯನ್ನು, ಒಳ್ಳೆಯ ಒಂದು ಪಠ್ಯ ವಸ್ತುವನ್ನು ಸರ್ಕಾರನೂ ಮಾಡಬೇಕಾಗ್ತೈತಿ. ಒಳ್ಳೆಯ ಪರಿಸರ ನಿರ್ಮಿಸೋದು ಸರ್ಕಾರದ್ದು ಕರ್ತವ್ಯ ಐತಿ. ಸರ್ಕಾರ ವಿದ್ವಾಂಸರನ್ನು, ಶಿಕ್ಷಣ ತಜ್ಞರನ್ನು ಗುರುತಿಸೋ ಕೆಲಸ, ಅವರ ಆಚಾರ ವಿಚಾರಗಳನ್ನು ಮಾನ್ಯ ಮಾಡಬೇಕು. ಬರೀ ನಮಗೆ ಅಧಿಕಾರ ಐತೆ ಅಂತೇಳಿ ಎಲ್ಲ ನಾವು ಬಲ್ಲದೀವು ಅಂತೇಳಿ ಹೋಗುವಂಥ ಈ ರಾಜಕೀಯ ಮೌಢ್ಯತೆ ಅಥವಾ ಅಧಿಕಾರದ ದುರಹಂಕಾರದೊಳಗೆ ಏನು ಹೊಂಟಾರ, ಇದು ಸಂಸ್ಕೃತಿಯನ್ನು ಭಾಳ ನಾಶ ಮಾಡಕತ್ತೈತಿ. ಇವತ್ತು ರೈತನಿಗೆ, ರೈತನ ಮಕ್ಕಳಿಗೆ ಕನ್ಯಾನ ಕೊಡುವಲ್ರು, ಯಾಕೆ ಕನ್ಯಾಕೆ ಸಿಗುವಲ್ಲು ಅಂದ್ರೆ ನಮ್ಮ ಜೀವನ ಶೈಲಿ ಬದಲಾಗೈತಿ.
ಹಾ
ಯಾಕಂದ್ರೆ ನಮ್ಮ ಮಕ್ಕಳು ಸಗಣಿ ಬೆಳಿಬೇಕು, ದನ ಮೇಯಿಸ್ಬೇಕು, ಆಮೇಲೆ ಏನು ಚಟುವಟಿಕೆ ಇದಾವೆ ಮನೆಯೊಳಗೆ ಮೂಲಭೂತ ಅಥವಾ ಗೃಹ ಕೈಗಾರಿಕೆಗಳು ಅಥವಾ ಈ ಕುಲ ಕಸುಬುಗಳು ಇವತ್ತವೆಲ್ಲ ಇಲ್ಲ ಆಗಿಬಿಟ್ಟದವ್ರಿ.
ಹಿಂದೊಂದು ಕಾಲಿ
ಬರೀ ಅಕ್ಷರದ ಇದೇನಿದೊಂದು ಅಕ್ಷರ ಕ್ರಾಂತಿ ಅಂತೀವಲ್ಲ ನಾವು, ಅಕ್ಷರ ಕ್ರಾಂತಿ ಇವತ್ತು ವ್ಯವಸ್ಥೆಯನ್ನು ಕೆಡಿಸ್ಯದ.
ಈ ಒಂದೇನೋ ಮ್ಯಾಲಿನ ಮ್ಯಾಲ ಮಾತಾಡ್ತಿರ್ತಾವ್ರ ಪ್ರಜ್ಞಾವಂತರನ್ನೋರನ್ರಿ ರೂಢಿ ಒಳಗೆ ಮಾತಾಡೋತ್ನ್ಯಾಗ, ಮಕ್ಕಳಿಗೆ ಆಸ್ತಿ ಮಾಡೋ ಬದ್ಲಿ ಮಕ್ಕಳನ್ನ ಆಸ್ತಿ ಮಾಡ್ರಿ ಅಂತೇಳಿ ಅನ್ನುವಂಥದ್ದು ಒಂದೇನೋ ಆ ವಿಷಯ ಬಂದ್ ಕೇಸಿಂದ ಬರೇ ಈ ಮಕ್ಕಳನ್ನ ಆಸ್ತಿ ಮಾಡೋದಂದ್ರೆ ಏನು ಮಕ್ಕಳನ್ನ ಆಸ್ತಿ ಮಾಡೋದು, ಇದ್ರ ನಿಮ್ಮ ಅಭಿಪ್ರಾಯ ಏನು?
ಮಕ್ಕಳನ್ನು ಆಸ್ತಿ ಅಂದ್ರೆ ಅವ್ರನ್ನ ನಾವು ಆಸ್ತಿವಂತರನ್ನಾಗಿ ಮಾಡ್ಬೇಕು ಶಿಕ್ಷಣ ಸಂಸ್ಥೆಯವ್ರನ್ನ.
ಹ್ಮ್
ಮಕ್ಕಳನ್ನ ಆಸ್ತಿ ಯಾವ ರೀತಿ ನಾವು ಮಾಡ್ಬೇಕು?
ಹ್ಮ್
ಇಲ್ಲಿ ನಾವು ಮೂಲ ಉದ್ಯೋಗಗಳನ್ನು ಅವ್ರು ತೊಡಗಿಸ್ಕೋಬೇಕು.
ಹೌದು.
ಗಾಂಧೀಜಿಯವರ ಮೂಲ ಯಾವ್ದ್ರ ಮೂಲ ಶಿಕ್ಷಣ ಐತಿ. ಗಾಂಧೀಜಿ ವಿಚಾರಗಳು ಎಷ್ಟೋ ಕೆಲವೊಂದು ನಮಗೆ ಒಪ್ಪಿಗೆ ಆಗ್ಲಿಕ್ಕಿಲ್ಲ, ಆಗಬಹುದು. ಆದ್ರೆ ಅದರೊಳಗೆ ಮೂಲ ಶಿಕ್ಷಣ ಭಾಳ ಒಳ್ಳೆಯ ಒಂದು ಇದಿತ್ತು. ಆ ಮೂಲ ಶಿಕ್ಷಣ ಇವು ಜಾರಿ ಆಗ್ಬೇಕು. ಗಾಂಧೀಜಿಯವರ ಮೂಲ ಶಿಕ್ಷಣ ಜಾರಿ ಆಗ್ಬೇಕು. ಗಾಂಧೀಜಿಯವರ ಗುಡಿ ಕೈಗಾರಿಕೆಗಳು ಬರ್ಬೇಕು. ಇವತ್ತು ಬರೀ ಯಂತ್ರೋದ್ಯಮ ಆಗೈತಿ, ಅಗದಿ ಸ್ಪೀಡ್ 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 ಅಂತ ಹೊಂಟೈತ್ರಿ. ಹಿಂಗಾಗಿ ಇವತ್ತು ರೋಗ ರುಜಿನಗಳು ಜಾಸ್ತಿ ಆಗ್ಯದವ್ರಿ. ಒಂದೊಂದು ಊರೊಳಗೆ ಏಡ್ಸ್ ಐತಿ, ಟಿ ಬಿ ಐತಿ, ಕ್ಯಾನ್ಸರ್ ಐತಿ, ಎಚ್ ಐ ವಿ ಐತಿ, ಹಾರ್ಟ್ ಅಟ್ಯಾಕ್ ಐತಿ, ಲಕ್ವ ಐತಿ, ಎಷ್ಟು ರೋಗಗಳು. ನಗರಗಳೆಲ್ಲ ಈ ರೋಗಿಗಳ ನಗರಗಳು ಅನ್ಸ್ಕೊಂಡ್ಬಿಟ್ಟವು. ನೂರಾರು ಹಾಸ್ಪಿಟಲ್ಗಳು ಬಂದವು. ಆ ವೈದ್ಯಕೀಯ ಮೊದಲು ಒಬ್ಬ ಡಾಕ್ಟ್ರು ಒಂದು ನಾಡಿ ಗುರ್ತ ಹಿಡಿದ ಹಿಡ್ದಂದ್ರೆ ಈ ರೋಗ ಐತಿ ಅಂತೇಳಿ ಗುರ್ತಿಸ್ತಿದ್ರು. ಇವತ್ತು ಬರೀ ಆ ಕಂಪ್ಯೂಟರ್ ಡಬ್ಬಿಗಳು ಬಂದ್ಬಿಟ್ಟದವ್ರು.
ರೋಗ ರೋಗ ನಿರ್ಣಯ ಮಾಡಕ್ಕೆಲ್ಲ ರೋಗಕ್ಕೆ ಔಷಧಿಕ್ಕಿಂತಲೂ ಪರೀಕ್ಷೆಗೆ ಹೆಚ್ಚು ರೊಕ್ಕ ಕೊಡೋದು.
ಪ್ರತಿಯೊಂದಕ್ಕೂ ಕಂಪ್ಯೂಟರ್ ಡಬ್ಬಿ. ಹಾಂ, ಏನು ಇವರು ಓದ್ತಾರೆ ಅಲ್ಲಿಂದ? ಹಾಂ, ಅಂದ್ರೆ ಪರೀಕ್ಷೆ ಹಚ್ಚ ಅಂದ್ರೆ ಶಿಕ್ಷಣ ನೀತಿ ಹೆಂಗೆ ಕೆಟ್ಟೈತಿ ಅನ್ನೋದಕ್ಕೆ. ಮೊದಲಿನ ಡಾಕ್ಟರ್ಸು ಇದ್ರು, ಇವತ್ತು ಡಾಕ್ಟರ್ಸ್ ಅದಾರ. ಇವತ್ತು ಇದು ಮೆಡಿಕಲ್ ಒಂದು ಲಾಬಿ ಆಗೈತ್ರಿ. ಕೃಷಿ ಹೆಂಗೆ ಒಂದು ಲಾಬಿ ಆಗೈತ್ರಿ, ಹಂಗೆ ಮೆಡಿಕಲ್ ಒಂದು ಲಾಬಿ ಆಗೈತಿ, ಶಿಕ್ಷಣ ಒಂದು ಲಾಬಿ ಆಗೈತಿ. ಲಾಬಿ ರೀ ಅದು, ಲಾಬಿ ವ್ಯವಸ್ಥೆ. ಅದಕ್ಕೆ ಇವತ್ತು ನಾವು ಆರೋಗ್ಯವಂತರಾಗಬೇಕಾದ್ರೆ, ಒಳ್ಳೆಯ ಸದೃಢ ಸಮಾಜ ನಿರ್ಮಾಣ ಆಗ್ಬೇಕಾದ್ರೆ ಒಳ್ಳೆಯ ಪಠ್ಯಪುಸ್ತಕ ಸರ್ಕಾರ ಮೊದಲು ನಿರ್ಮಾಣ ಮಾಡಿ ನಿರ್ಮಿಸ್ಬೇಕ್ರಿ. ಆಮೇಲೆ ನಮ್ಮ ರೈತರು ಅನ್ನೋರಿಗೆ ಅವ್ರಿಗೆ ಮೊದಲು ಶಿಕ್ಷಣ ಕೊಡ್ಬೇಕಾಗಿತ್ತು, ಒಳ್ಳೆಯ ಶಿಕ್ಷಣ ಕೊಡ್ಬೇಕಾಗಿತ್ತು. ಅದಕ್ಕಾಗಿ ಆ ಒಳ್ಳೆಯ ಶಿಕ್ಷಣ ಅಂದ್ರೆ
ನಿಮ್ಮ ವಿಚಾರದಾಗ ಒಳ್ಳೆಯ ಶಿಕ್ಷಣ ಅಂದ್ರಣ ಏನು ಮೊದಲ್ರಿ?
ಒಳ್ಳೆಯ ಶಿಕ್ಷಣ ಅಂದ್ರೆ ನಾವು ಗುಣಮಟ್ಟದ ಆಹಾರ ಬೆಳೆಯೋದು, ಅದನ್ನು ಸೇವನೆ ಮಾಡೋದು, ಆಮೇಲೆ ಪ್ರಾಮಾಣಿಕನಾಗಿ ಜೀವನ ಮಾಡೋದು, ಮೌಲ್ಯಯುತ ಜೀವನ ಬೇಕು.
ಮೌಲ್ಯ.
ಶಿಕ್ಷಣ ಅದು ಒಳ್ಳೆಯ ಜ್ಞಾನ ಒಂದು ಸಿಗ್ಬೇಕ್ರಿ. ಅದು ಅದು ಎಂಥ ಜ್ಞಾನ ನಮ್ಗೆ ಯಾವ್ದು ಬೇಕೋ ಅದು ನಾವು ಒಳ್ಳೆಯ ಜ್ಞಾನ ಪಡ್ಕೋಬೇಕು. ಅಕ್ಷರಗಳು ಅಷ್ಟೇ ಅಲ್ಲ ಜೋಡಿಸೋದು, ಬುದ್ಧಿನ ಬೇರೆ ಇರ್ತೈತೆ ರೀ.
ಹ್ಮ್ ಹೌದೌದು.
ಹಾಂ, ಅದಕ್ಕೆ ನಾವು ಒಳ್ಳೆಯ ಬುದ್ಧಿನ ಉಪಯೋಗ ಮಾಡ್ಕೋಬೇಕ್ರಲ್ಲ. ಅದಕ್ಕೆ ಇವತ್ತು ಆಹಾರ ರೀ, ಆಹಾರ ಇವತ್ತು ನಾವು ತಿನ್ನೋದೆಲ್ಲ ವಿಷಾಣ ತಿನ್ನಕತ್ತೀವಿ, ಕುಡಿಯೋದೆಲ್ಲ ವಿಷಾಣ ಕುಡಿಯಾಕತ್ತೀವಿ, ಗಾಳಿ ಸೇವನೆ ವಿಷಾಣ ಆಗೈತಿ. ಅಭಿವೃದ್ಧಿ ಬೇಕ್ರಿ, ಆದ್ರೆ ಅತಿರೇಕದ ಅಭಿವೃದ್ಧಿ ಆಗೈತಿ. ಆದ್ರೆ ಇಲ್ಲೆಲ್ಲ ಈಗ ಒಂದು ಏನೋ ಬರ್ತೈತಿ, ಹತ್ತನ್ನು ನಾವು ಕಳ್ಕೊಳಕತ್ತೀವಿ, ಅದು ಹಂಗಾಗ್ಬಾರ್ದು. ಅದಕ್ಕೆ ಅದಕ್ಕೆ ಗಾಂಧಿ ಸಿದ್ಧಾಂತನ ಒಳ್ಳೆ ಇದ್ರಿ. ಮೂಲ ಶಿಕ್ಷಣ ಇವತ್ತು ಬೇಕು. ಅದಕ್ಕೆ ಇವತ್ತು ನಾವು ಆಕಳುಗಳನ್ನು ಸಾಕಬೇಕು. ಆಕಳನ್ನು ನಾವು ವೈಜ್ಞಾನಿಕ ದೃಷ್ಟಿಯಿಂದ ನೋಡ್ಬೇಕ್ರಿ. ಅದನ್ನು ದೇವ ದೈವಿ ದೃಷ್ಟಿಯಿಂದ ನೋಡಬಾರ್ದು.
ಹ್ಮ್
ಮೂವತ್ತಾರು ಕೋಟಿ ದೇವರದವು, ಅದನ್ನು ಪೂಜೆ ಮಾಡೋಣ ಇದು ಬೇಡ ನಮಗೆ. ಆದರೆ ಮೂತ್ರದೊಳಗೆ ಏನೈತಿ, ಸಗಣಿ ಒಳಗೆ ಏನೈತಿ, ಅದ್ರ ಉಸಿರಾಟದೊಳಗೆ ಏನೈತಿ, ಆ ವಿಜ್ಞಾನ ಬೇಕ್ರಿ.
ಅದು ಅದು ನಮ್ಮ ವೈಜ್ಞ ವೈಜ್ಞಾನಿಕವಾಗಿ ಅದನ್ನು ಪರಿಶೀಲನೆ ಮಾಡಿದಾಗ ಎಲ್ಲರಿಗೂ ಮನಸ್ಸಿಗೆ ಬರ್ತೈತಿ.
ಹಾಂ, ಅದನ್ನು ನಾವು ಅದನ್ನು ವೈಜ್ಞಾನಿಕವಾಗಿ ನೋಡ್ಬೇಕು.
ಅದನ್ನು ಧಾರ್ಮಿಕ ರೂಪ ಕೊಟ್ಟಾಗ ಒಂದಿಷ್ಟು ಜನರಿಗೆ ಅದ್ರ ಇದಾಗ್ಬೋದು, ಆ ಒಂದಿಷ್ಟು ಮಂದಿಗೆ ಅದರಿಂದ ಯಾಕೋ ಅವರವರ ಮನೋಭಾವಕ್ಕೆ ತಕ್ಕಂಗ ಅದು ಅದರಿಂದ ಮತ್ತಷ್ಟು ವಿಘಟನೆ ಚಾಲೂ ಆಗ್ಬಿಡುತ್ತೆ.
ಅದು ಸರಿ ಆಗೋದಿಲ್ಲ. ಅದು ನಾವು ಅದನ್ನ ನಾವು ಆರೋಗ್ಯಕ್ಕೆ ಅದು ಮಣ್ಣನ್ನು ರಕ್ಷಣೆ ಮಾಡ್ತೈತಿ, ಮನುಷ್ಯನನ್ನು ರಕ್ಷಣೆ ಮಾಡ್ತೈತಿ.
ಆರೋಗ್ಯ ಮತ್ತು ವೈಜ್ಞಾನಿಕವಾಗಿ. ಹೌದು,
ಅದಕ್ಕಾಗಿ ನಮ್ಮ ರಕ್ಷಣೆಗಾಗಿ ಅದನ್ನ ನಾವು ರಕ್ಷಣೆ ಮಾಡೋದು.
ನಾವು ವೈಜ್ಞಾನಿಕವಾಗಿ ನೋಡಿದ್ರು ಆತು, ಅದನ್ನ ಧಾರ್ಮಿಕವಾಗಿ ನೋಡಿದ್ರಾತು, ಅದರಲ್ಲಿ ಇರ್ತಕ್ಕಂಥ ಸತ್ವ, ಅದರಲ್ಲಿ ಇರ್ತಕ್ಕಂಥ ಒಳ್ಳೆ ಗುಣಗಳೇನು ಕಡಿಮೆ ಆಗುದಿಲ್ಲ.
ಹ್ಞೂ,
ಯಾಕಂದ್ರೆ ಅದನ್ನ ನಾವು ಯಾವುದೇ ರೀತಿಯಿಂದ ನಮ್ಮ ದೇಶಿ ತಳಿ ಆಕಳುಗಳನ್ನ ಸಂರಕ್ಷಣೆ ಮಾಡಬೇಕು.
ಆಗೋದಿಲ್ಲ ಆಗೋದಿಲ್ಲ. ಹೌದು
ಮುಂದೆ ಆ ಥರ ಏನು ಗಂಜಲು ಇರ್ಬೋದು ಅಥವಾ ಅದರಿಂದ ಬರ್ತಕ್ಕಂಥ ಗೊಬ್ಬರ ಇರ್ಬೋದು, ಭೂಮಿಗೆ ಉಪಯೋಗ ಮಾಡಿದ್ದ ಅಂತಂದ್ರೆ ಒಳ್ಳೆಯ ಬೆಳೆಯನ್ನು, ಆಹಾರ ಆರೋಗ್ಯಕರವಾಗಿರ್ತಕ್ಕಂಥ ಬೆಳೆಯನ್ನು ಬೆಳಿಬೋದು ಅಂತಕ್ಕಂಥದ್ದು ನೀವು ಕಂಡುಕೊಂಡಂಥ ಸತ್ಯ ಇದು.
ಹೌದು ಹೌದು ಹೌದು
ಹ್ಮ್ ಇದೇ ದೃಷ್ಟಿ ವಿಚಾರದಾಗನ ನೀವು ಇದೇ ಹೆಚ್ಚಿಗೆ ಶಿಕ್ಷಣದ ಬಗ್ಗೆ ಮಾತಾಡೋದ್ನ ಗಾಂಧೀಜಿಯವರ ಏನು ಮೂಲ ಶಿಕ್ಷಣದ ಪದ್ಧತಿ ರೂಢಿಯಲ್ಲಿ ಇರಬೇಕು ಅನ್ನೋಂಥದ್ದು.
ಹೌದು.
ಒಬ್ಬರು ನೀವು ಶಿಕ್ಷಕರ ಮಗ ಹೌದು, ಶಿಕ್ಷಣದ ಬಗ್ಗೆ ಅಪಾರ ಕಾಳಜಿನೂ ಐತಿ, ಕುಂದನ್ಗಾರ್ ಅಂತ ಸಂಶೋಧಕರ ಅನುಯಾಯಿಗಳು ನೀವು, ಸಾಕಷ್ಟು ಆ ಶಿಕ್ಷಕರ ಜೊತೆ ಒಡನಾಟ ಇರೋದ್ರಿಂದ ಇವತ್ತಿನ ಕಾಲಘಟ್ಟದೊಳಗೆ ನಮ್ಮ ಸರ್ಕಾರಿ ಶಾಲೆಗಳ ಅವನತಿ ದೊಡ್ಡ ಒಂದು ಸಾಮಾಜಿಕ ಪಿಡುಗಾಗಿ, ಇವತ್ತಿನ ಸಾಮಾಜಿಕ ಪಿಡುಗನ ಆಗೈತೆ ಅದು.
ಹ್ಞೂ ಹ್ಞೂ.
ಎಲ್ಲರೂ ಆಕರ್ಷಿತರಾಗಿ ಖಾಸಗಿ ಶಾಲೆಗಳ ದರ್ಬಾರ ಮತ್ತು ಅಲ್ಲಿಯ ಒಂದು ಹೊರಗಿನ ಸೌಂದರ್ಯಕ್ಕೆ ಮರಳಾಗಿ ಎಲ್ಲರೂ ನಮ್ಮನ್ನು ಹಿಡ್ಕೊಂಡು ಎಲ್ಲರೂ ನಾವು ಏನೋ ಒಂದು ಕನಸು ಕಟ್ಕೊಂಡು ಈ ಖಾಸಗಿ ಶಾಲೆಯ ಶಾಲೆಗಳ ಆರ್ಭಟಕ್ಕೆ ಮರಳಾಗತ್ತೀವಿ. ಈ ಈ ವಿಷಯದೊಳಗೆ ಸರ್ಕಾರಿ ಶಾಲೆಗಳು ಸೊರಗಾಕತ್ತಾವು. ಈ ಸೊರಗು ಹೊತ್ನ್ಯಾಗ ಸರ್ಕಾರಿ ಶಾಲೆಗಳ ಸುಧಾರಣೆಗೆ ಏನು ಕ್ರಮ ಆಗ್ಬೇಕು ಅಥವಾ ಏನು ತಪ್ಪೈತಿ ಇದ್ರೊಳಗೆ, ಇದನ್ನ ತಿದ್ದುಪಡಿ ಆಗಾಕ ನಿಮ್ಮ ಅಭಿಪ್ರಾಯ ಏನ್ರಿ?
ಮೊದಲನೇದು ರೀ, ನಾವು ಮಾತೃಭಾಷೆ ಕನ್ನಡಕ್ಕೆ ಆದ್ಯತೆ ಕೊಡ್ಬೇಕು.
ಸರ್ಕಾರ ಏನು ಮಾಡಕೈತೈತ್ರಿ, ಈ ಬೇರೆ ಬೇರೆ ಶಾಲೆಗಳ ಪ್ರಾರಂಭ ಮಾಡಕ್ಕೆ ಅನುಮತಿ ಕೊಟ್ಕೊತ ಬಂದೈತಿ. ಈ ಅನುಮತಿ ಕೊಡಬಾರ್ದಾಗಿತ್ತು, ಅದು ಒಂದು ದುರಂತ, ಸರ್ಕಾರದ ಒಂದು ತಪ್ಪು ಹೆಜ್ಜೆನ ರೀ.
ಹಾಂ
ಒಂದು ರೀತಿ ನಾವು ನೋಡಿದಾಗ. ಮುಂದೆ ಇವತ್ತು ಇಂಗ್ಲೀಷ್ ಅಥವಾ ಕಂಗ್ಲೀಷ್ ಅನ್ನೋ ಒಂದು ಮನೋರೋಗಕ್ಕೆ ನಮ್ಮ ಸಮಾಜ ಇವತ್ತು ಬಲಿಯಾಗೈತಿ. ಅದಕ್ಕೆ ಮಾತೃಭಾಷೆಯ ಕಡೆ ಒಲವಿಲ್ಲಾಗೈತಿ.
ಹೌದು
ಮಾತೃಭಾಷೆಯ ಕಡೆ ಒಲವಿಲ್ಲ ಅಂದ ಕೂಡಲೇ ನಮ್ಮ ಸರ್ಕಾರಿ ಶಾಲೆಗಳ ಕಡೆನೂ ಒಲವಿಲ್ಲಾಗೈತಿ. ಈ ಜನರದ್ದು ಜನರ ಒಲವು ಮತ್ತು ದೃಷ್ಟಿ ಬದಲಾಗಬೇಕು.
ಹೌದು ಹೌದು
ಆದ್ರೆ ಇವತ್ತು ಸರ್ಕಾರ ಏನೋ ಪ್ರಯತ್ನ ಮಾಡಕೈತೈತ್ರಿ. ಒಂದು ಮಗುವಿಗೆ ಐವತ್ತೇಳು ಸಾವಿರ ರೂಪಾಯಿ ಖರ್ಚು ಮಾಡೈತಂತ್ರಿ ಒಂದು ವರ್ಷಕ್ಕೆ ಸರ್ಕಾರಿ ಶಾಲೆಯೊಳಗೆ.
ಒಂದು ವರ್ಷಕ್ಕೆ, ಹೌದು
ಅದು ಖಾಸಗಿ ಶಾಲೆ ಒಳಗೆ ರೀ ಅದ್ರ ಮೂರು ಪಟ್ಟು ನಾವು ಕೊಟ್ಟು ಆ ಮಗುನಲ್ಲಿ ಕಳ್ಸಾಕೈತೀವಿ. ಅದಕ್ಕೆ ಕನ್ನಡ ಯಾವುದು ಗೊತ್ತಿಲ್ಲ, ಇಂಗ್ಲೀಷ್ ಯಾವುದು ಗೊತ್ತಿಲ್ಲ. ನಾವು ಮಾತೃಭಾಷೆಯೊಳಗೆ ಶಿಕ್ಷಣ ಪಡೆದ್ರೆ ರೀ, ಅಂದ್ರೆ ನಾವು ಏನನ್ನ ಸ್ವೀಕಾರ ಮಾಡ್ತೀವಿ, ಊಟ ಮಾಡ್ತೀವಲ್ಲ, ಅದು ರುಚಿ ಅನ್ನೋದು ಇರ್ತೈತಿ, ಅದು ಹೊಟ್ಟಿಗೆ ಹತ್ತೈತಿ, ಹೊಟ್ಟಿಗೆ ಹತ್ತಂದ್ರೆ ಶಕ್ತಿ ಬರ್ತೈತಿ. ಹಂಗೆ ನಾವು ಮಾತೃಭಾಷೆ ಒಳಗೆ ಶಿಕ್ಷಣ ಪಡೆದ್ರೆ ಇನ್ನುಳಿದ ಭಾಷೆಗಳ ಆ ಮಗುವಿಗೆ ಸಹಜ ಅರ್ಥ ಆಗ್ತಾವೆ, ಸಹಜ ಕಲಿತೈತಿ.
ಮಾತೃಭಾಷೆ ವ್ಯಾಕರಣ ನಮಗೆ ಸರಿಯಾಗಿ ಬರ್ತದೆ.
ಹೇಳ್ತಾರೆ ರೀ ನಮ್ಮ ಶಿಕ್ಷಣ ತಜ್ಞರು ಹೇಳ್ತಾರೆ, ಮಾತೃಭಾಷೆ ಸರಿಯಾಗಿ ಯಾರು ಬರ್ತೈತೋ ಅವ್ರು ಇಂಗ್ಲೀಷ್ ಸರಳ ಬರ್ತೈತಿ ಅಂತ.